Hello friends, welcome back my channel. Friends, ಇವತ್ತೊಂದು ಡಿಸೈನ್ ಕ್ರೋಶ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತು ನೀಡಲ್ ಬಂದು 10 ನಂಬರ್ ನೀಡಲು, ಆರಳೆ ದಾರನ ರೆಡಿ ಮಾಡಿ ರೆಡ್ ಕಲರು ನಾಟಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾವಿಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ, ಮತ್ತು ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೋಬೇಕು. ನಾನಿಲ್ಲಿ 2 mm ಸೈಜ್ ಬೀಡನ್ನ ತಗೊಂಡಿದ್ದೀನಿ, ರೌಂಡ್ ಬೀಡು. ಬೀಡನ್ನ ತಗೊಂಡು ಬೀಡನ್ನ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೋತೀನಿ. ಬೀಡನ್ನ ಲಾಕ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಒಂದು 2-3 ಚೈನಷ್ಟು ಗ್ಯಾಪ್ ಬಿಟ್ಟು ಸ್ಲ್ಯಾಂಟಾಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಬಟ್ಟೆ ಸೇರಿಸಿ ಥ್ರೆಡ್ನ ತಗೊತೀನಿ. ನೀಡಲ್ನ ಹಾಕಿ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಸ್ಟಾರ್ಟಿಂಗ್ ಇರೋ 2 ಥ್ರೆಡ್ನ 1 ಮಾಡ್ಕೊತೀನಿ, ನಂತರ ಇರೋ 2 ಥ್ರೆಡ್ನ ನಾನಿಲ್ಲಿ ಈ ರೀತಿ 1 ಮಾಡ್ಕೊತೀನಿ. ಈ ರೀತಿ ಮಾಡಿಕೊಂಡು ಮತ್ತೆ 1 ಚೈನ್ 2 ಚೈನ್ 2 ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊತೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ 2 ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಮೇಲೆ ಒಂದು ಬೀಡನ್ನ ಹಾಕ್ಕೊಂಡು ಅಲ್ಲಿಂದ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒಂದು ಡಬಲ್ ಕ್ರೋಶೆ ಕಂಬ ಮಾಡಿಕೊಂಡೆ. ಕಂಬದ ಮೇಲೆ ಈಗ 2 ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡಿದ್ದೀನಿ. ಥ್ರೆಡ್ನ ಸುತ್ತಕೊಂಡು ಈಗೇನು ನೀವು ಡಬಲ್ ಕ್ರೋಶೆ ಕಂಬ ಮಾಡಿರ್ತೀರಲ್ವ, ಆ ಕಂಬದಿಂದ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಒಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡೆ. ಈಗ 2 ಚೈನ್ ಒಂದು ಡಬಲ್ ಕ್ರೋಶೆ ಕಂಬ ಆಯಿತು. ಇವಾಗ ಅಲ್ಲಿಂದ ನಾವು 2 ಚೈನ್ನ 3 ಚೈನ್ನ ತಗೊಳ್ಳೋಣ. 3 ಚೈನ್ನ ತಗೊಂಡು ಈಗೇನು ನೀವು ಕಂಬ ಹಾಕ್ಕೊಂಡ್ರಿ, ಈ 2 ಚೈನು ಮತ್ತು ಕಂಬದ ಮಧ್ಯೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಆ 3 ಚೈನಿಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡಾಗ ಒಂದು ಪೀಕೋ ಸ್ಟಿಚ್ ಆಗುತ್ತೆ. ಅದೇ ರೀತಿ ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಡಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲೇ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಮತ್ತು ಕಂಬದ ಮೇಲೆ 3 ಚೈನ್ನ ಹಾಕ್ಕೋಬೇಕು. 3 ಚೈನ್ ಬದಲಿಗೆ ಎರಡನೇ ಚೈನ್ಗೆ ಒಂದು ಸ್ಮಾಲ್ ಬೀಡ್ ಕೂಡ ಆ್ಯಡ್ ಮಾಡ್ಕೊಬೋದು ನೋಡಿ. ಮತ್ತು ಸೇಮ್ ಅದೇ ಕಂಬದ ಹಿಂದೆ ಇವಾಗ ಏನು ಕಂಬ ಹಾಕಿರ್ತೀರೋ ಡಬಲ್ ಕ್ರೋಶೆ ಕಂಬ, ಕಂಬದ ಹಿಂದೆ ಗ್ಯಾಪ್ ಇರುತ್ತೆ, ಆ ಗ್ಯಾಪೆಲ್ಲ ಹೋಗಿ ಥ್ರೆಡ್ನ ತಂದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಒಂದು ಪೀಕೋ ಸ್ಟಿಚ್ನ ನೀವಿಲ್ಲಿ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಡಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲೇ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಇದು ಡಬಲ್ ಕ್ರೋಶೆ ಕಂಬ. ಮತ್ತು ಕಂಬದ ಮೇಲೆ 3 ಚೈನ್ನ ತಗೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಇದು ಸ್ಲ್ಯಾಂಟಾಗಿ ಪೀಕೋ ಆರ್ಚ್, ಪೀಕೋ ಸ್ಟಿಚ್ಚಿಂದ ನಾವು ಪೀಕೋ ಡಿಸೈನಿಂದ ಸ್ಲ್ಯಾಂಟಿಂಗ್ ಆರ್ಚ್ನ ನಾವು ಇವತ್ತು ಮಾಡ್ಕೊತಾ ಇರೋದು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಕೂಡ ವಿತಿನ್ ಹಾಫ್ ಆನ್ ಅವರಲ್ಲೆಲ್ಲ ನಾವು ಫಾಸ್ಟಾಗಿ ಹಾಕ್ಕೊಂಡ್ರೆ ಡಿಸೈನ್ನ ಕಂಪ್ಲೀಟ್ ಮಾಡ್ಬೋದು. ನೋಡಿ, ಮತ್ತು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಒಂದು ಕಂಬ ಹಾಕ್ಕೊಂಡು ಕಂಬದ ಮೇಲೆ 3 ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಹೋಗಿ ಇನ್ನೂ ಒಂದು ಪೀಕೋ ಸ್ಟಿಚ್ನ ನಾವಿಲ್ಲಿ ಮಾಡ್ಕೊಳ್ಳೋಣ. ಒಂದು ಕಂಬ ಹಾಕ್ಕೊಂಡು ಕಂಬದ ಮೇಲೆ 3 ಚೈನ್ಸ್ನ ತಗೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ನಮಗಿಲ್ಲಿ ಒಂದು ಡಬಲ್ ಕ್ರೋಶೆಗೆ 5 ಪೀಕೋ ಸ್ಟಿಚ್ ಅನ್ನೋದು ಬರುತ್ತೆ. ನೋಡಿ, ಇವಾಗ ಎಲ್ಲಿಗೆ ಬರುತ್ತೋ ನೀಟಾಗಿ ಕ್ಯೂಟಾಗಿದೆ ಫ್ರೆಂಡ್ಸ್ ಈ ಡಿಸೈನ್. ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ನೀಟಾಗಿ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗಿಲ್ಲಿ. ನೋಡಿ, ನೀಟಾಗಿ ಈ ರೀತಿ ಕಾಣಿಸುತ್ತೆ ನಿಮಗೆ. ಪುಟ್ಟ ಪುಟ್ಟ ಆರ್ಚ್, ಮಿನಿ ಆರ್ಚ್ ರೀತಿ ನಿಮಗಿಲ್ಲಿ ಕಾಣಿಸುತ್ತೆ. ಮತ್ತು ಅಲ್ಲಿಂದ ನಾವು ಕುಚ್ಚಿಗೆ ಸ್ಪೇಸ್ ಬಿಟ್ಕೊಳ್ಳೋಣ. ಕುಚ್ಚು ಬೇಕಂದರೆ ಸ್ಪೇಸ್ ಬಿಟ್ಕೋಬೇಕು, ಇಲ್ಲ ಅಂದರೆ ಒಂದು 2 ಚೈನ್ನ ಹಾಕ್ಕೊಂಡು ಗ್ಯಾಪ್ನ ಬಿಡಿ. ಗ್ಯಾಪ್ನ ಬಿಟ್ಟು ಮತ್ತೆ ಬೀಡನ್ನ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಬೋದು. ನಾವು ಹಾಗೆ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಒಂದು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೊತೀನಿ. ಒಂದು ಗ್ಯಾಪ್ಗೂ ಇನ್ನೂ ಒಂದು ಆರ್ಚ್ಗೂ ಇನ್ನೂ ಒಂದು ಆರ್ಚ್ಗೂ ಗ್ಯಾಪ್ ಬೇಕಲ್ವ, ಅದಕ್ಕೆ ನಾನಿಲ್ಲಿ ಒಂದು ಚೈನ್ ಅಥವಾ 2 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ರೌಂಡ್ ಬೀಡನ್ನ ತಗೊಳ್ಳೋಣ. ಆದಷ್ಟು ಸ್ಮಾಲ್ ಬೀಡ್ ಯೂಸ್ ಮಾಡಿದ್ರೆ ಈ ಡಿಸೈನ್ಗೆ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟ ಪುಟ್ಟ ಆರ್ಚ್ ಅಲ್ವಾ, ಸ್ಮಾಲ್ ಈ ರೀತಿ ರೌಂಡ್ ಬೀಡನ್ನ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಡಿಸೈನು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ, ಬೀಡ್ ಎಲ್ಲಿಗೆ ಬರುತ್ತೋ ಸಾರಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ನೀಡಲ್ನ ಹಾಕಿ ಬಟ್ಟೆಗೆ ಸೇರಿಸಿ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ಎಲ್ಲಿಗೆ ಬರ್ತಾ ನೋಡಿಕೊಂಡು ಸ್ಲ್ಯಾಂಟಾಗಿ ಈ ರೀತಿ ನೀಡಲ್ನ ಹಾಕಬೇಕು. ಒಂದು 2-3 ಚೈನ್ ಗ್ಯಾಪ್ಗೆ ನೀವು ನೀಡಲ್ನ ಹಾಕಬೇಕು. ಹಾಕ್ಕೊಂಡು ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಕಂಬನ ಮಾಡಿ ಕಂಬದ ಮೇಲೆ 2 ಚೈನ್, ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 2 ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಕಂಬಕ್ಕೆ ಕಂಬನ ಹಾಕ್ಕೋಬೇಕು. ಕಂಬಕ್ಕೆ ಕಂಬನ ಹಾಕ್ಕೊಂಡು ಕಂಬದ ಮೇಲೆ 3 ಚೈನ್ನ ಹಾಕ್ಕೊಳ್ಳೋಣ. ಕಂಬದ ಮೇಲೆ 3 ಚೈನ್ ಹಾಕ್ಕೊಂಡು ಈಗ 2 ಚೈನ್ ಮತ್ತು ಒಂದು ಕಂಬ ಇರುತ್ತಲ್ಲ, ಆ ಎರಡರ ಮಧ್ಯೆ ಗ್ಯಾಪ್ ಇರುತ್ತೆ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪ್, ಸೇಮ್ ಕಂಬದ ಗ್ಯಾಪಲ್ಲೇ, ಡಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲೇ ನಾವು ಮತ್ತೊಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಆ ಕಂಬದ ಮೇಲೆ ಮತ್ತೆ 3 ಚೈನ್ನ ತಗೋಬೇಕು. ನೀಟಾಗಿ 3 ಚೈನ್ನ ತಗೊಂಡು ಮತ್ತು ಅದೇ ಕಂಬಕ್ಕೆ ನೀವೇನು ಕಂಬ ಮಾಡಿರ್ತೀರೋ ಅದೇ ಕಂಬದಿಂದ ಗ್ಯಾಪ್ ಇರುತ್ತೆ ನಿಮಗೆ, ಆ ಗ್ಯಾಪ್ಗೆ ನೀವು ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಆಗ ನಿಮಗೊಂದು ಪೀಕೋ ಸ್ಟಿಚ್ ಆಗುತ್ತೆ. ಮತ್ತು ಅದೇ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 3 ಚೈನ್ನ ತಗೊಳ್ಳಿ. 3 ಚೈನ್ ತಗೊಂಡು ಮತ್ತು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಟೋಟಲಾಗಿ ನಮಗಿಲ್ಲಿ ಒಂದು ಡಬಲ್ ಕ್ರೋಶೆ ಕಂಬದ ಗ್ಯಾಪ್ಗೆ ನಮಗೆ 5 ಪೀಕಾಟ್ಸ್ ಅನ್ನೋದು ಬರುತ್ತೆ. Picot stitch, picots, picot stitch ಅಂತ ಏನಾದರೂ ಕರಿಬೋದು ನೀವು. ನೋಡಿ, ಇವಾಗ ನಾಲ್ಕನೇದು ಮಾಡ್ತಾಯಿದ್ದೀನಿ ನಾನು. ನಾಲ್ಕನೇ ಪೀಕೋ ಸ್ಟಿಚ್ ಅಥವಾ ಪೀಕಾಟ್ಸ್. ಮತ್ತು ಒಂದು last one fifth picot design, picot stitch. ಮತ್ತು ಕಂಬದ ಮೇಲೆ 3 ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ನೀಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶೆ ಬಟ್ಟೆಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ, ಒಂದು ಚೈನ್ ಹಾಕ್ಕೊಂಡು ಅಥವಾ 2 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೊಂದು ಮತ್ತೊಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಒಂದು ಆರ್ಚ್ಗೂ ಮತ್ತೊಂದು ಆರ್ಚ್ಗೂ ಗ್ಯಾಪ್ ಇದ್ದರೆ ಸ್ವಲ್ಪ ಗ್ಯಾಪ್ ಇರಬೇಕು, ತುಂಬ ಗ್ಯಾಪ್ ಬೇಡ, ಸ್ವಲ್ಪ ಗ್ಯಾಪ್ ಇದ್ದರೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು 5 5 ಚೈನ್ 4 4 ಚೈನ್ ಹಾಕ್ಕೊಂಡು ಮಿಡಲಲ್ಲಿ ಕುಚ್ಚನ್ನ ಕೂಡ ಕಟ್ಕೊಬೋದು.
ನಿಮಗೆ ಇದೇ ರೀತಿ ಬೇಡ, ನಮಗೆ ಸೆಂಟ್ರಲ್ಲಿ ನಮಗೆ ಎರಡು ಸೆಂಟ್ರಲ್ಲಿ ಕುಚ್ಚು ಬೇಕಂದರೆ 4 ಚೈನ್ ಅಥವಾ 5 ಚೈನ್ ಹಾಕ್ಕೊಂಡು ಈ 1 ಚೈನ್ ಬದಲಿಗೆ 2 ಚೈನ್ ಬದಲಿಗೆ 4 ಚೈನ್ 5 ಚೈನ್ ಹಾಕ್ಕೊಂಡು ನೀವು ಆ ರೀತಿ ಕೂಡ ಮಾಡ್ಕೊಬೋದು. ಕುಚ್ಚನ್ನ ಕಟ್ಟಿ ಕೂಡ ಮಾಡ್ಕೊಬೋದು. ಇದು ವಿತೌಟ್ ಕುಚ್ಚು ಡಿಸೈನು ಚೆನ್ನಾಗಿರುತ್ತೆ. ಪುಟ್ಟ ಪುಟ್ಟ ಆರ್ಚ್ ಇದೇ ರೀತಿ ನಾವು ಫುಲ್ ಸ್ಯಾರಿ ಹಾಕ್ಕೊಂಡ್ರೆ ಒಂದೇ ರೀತಿ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಸಿಂಪಲಾಗಿ ಕೂಡ ಇರುತ್ತೆ, ತುಂಬ ಗ್ರ್ಯಾಂಡ್ ಏನಿರಲ್ಲ. ಸಿಂಪಲ್ ಡಿಸೈನ್ ಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಡಿಸೈನ್ನ ನಾವು ಮಾಡಿಕೊಡ್ಬೋದು. ನೋಡಿ, ಮತ್ತೆ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 1 2 3 ಚೈನ್ ಗ್ಯಾಪ್ ಅಷ್ಟಿಗೆ ಸ್ಲ್ಯಾಂಟಾಗಿ ನೀಡಲ್ನ ಹಾಕಿ ಒಂದು ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಮಾಡಿಕೊಂಡು ಅದೇ ಕಂಬಕ್ಕೆ ನಾವು 2 ಚೈನ್ನ ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಕಂಬದ ಮೇಲೆ 2 ಚೈನ್ನ ಮಾಡಿಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಡಬಲ್ ಕ್ರೋಶೆ ಏನು ಕಂಬ ಮಾಡಿರ್ತೀರೋ ಅದೇ ಕಂಬದ ಗ್ಯಾಪ್ಗೆ ನೀಡಲ್ನ ಹಾಕಿ ಒಂದು ಡಬಲ್ ಕ್ರೋಶೆನ ಮಾಡಿ ಮತ್ತು ಕಂಬದ ಮೇಲೆ 3 ಚೈನ್, ಅದೇ ಡಬಲ್ ಕ್ರೋಶೆ ಕಂಬದ ಮೇಲೆ 3 ಚೈನ್ನ ಮಾಡಿಕೊಂಡು ಈ ಡಬಲ್ ಕ್ರೋಶೆ ಮತ್ತು 2 ಚೈನ್ ಮಾಡಿರ್ತೀವಲ್ಲ, ಎರಡರ ಮಧ್ಯೆ ಗ್ಯಾಪ್ ಇರುತ್ತೆ. ಈ ಕಂಬಕ್ಕೆ ನಾವು ಈ ಪೀಕೋ ಸ್ಟಿಚ್ಚನ್ನ ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕು ಈ ರೀತಿ. ಮತ್ತು ಅದೇ ರೀತಿ ನಾವು ಕಂಟಿನ್ಯೂ ಮಾಡ್ಕೋಬೇಕು. ಒಂದು ಡಬಲ್ ಕ್ರೋಶೆ ಕಂಬ, 3 ಚೈನು, ಅದೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆ ಹಾಕಿ ಲಾಕ್, 3 ಚೈನ್ನ ಸೇರಿಸಿ ಲಾಕ್ ಮಾಡ್ಕೋಬೇಕು ಈ ರೀತಿ. ಕ್ಯೂಟಾಗಿರುತ್ತೆ ಫ್ರೆಂಡ್ಸ್, ಪುಟ್ಟ ಪುಟ್ಟ ಆರ್ಚ್ ಅಲ್ವಾ, ತುಂಬ ಕ್ಯೂಟ್ ಲುಕ್ನ ಕೊಡುತ್ತೆ. ನೋಡಿ, ಇದೇ ರೀತಿ ಫಿನಿಶ್ ಮಾಡ್ಕೊಳ್ಳಿ ಡಿಸೈನ್ನ. ಡಿಸೈನ್ ಇಷ್ಟೇ ಫ್ರೆಂಡ್ಸ್, ಸಿಂಗಲ್ ಸ್ಟೆಪ್ಪಲ್ಲಿ ಕ್ವಿಕ್ಕಾಗಿ ನಾವು 1 ಅವರ್ ಹಾಫ್ ಆನ್ ಅವರ್ ಮುಕ್ಕಾಲು ಅವರಲ್ಲೆಲ್ಲ ನಾವು ಮಾಡಿಕೊಡ್ಬೋದು. ಕ್ಯೂಟಾಗಿದೆ ಡಿಸೈನ್ ನೋಡಿ. ಬ್ಯಾಕ್ ಸೈಡ್ ಕೂಡ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಕೊಡುತ್ತೆ. ಇದೇ ರೀತಿ ಒಂದಷ್ಟು ನಾವು ಫಿಲ್ ಮಾಡ್ಕೊಳ್ಳೋಣ ಈ ಡಿಸೈನ್ನ. ಸ್ಯಾಂಪಲ್ ಪೀಸ್ ಆಗಿರೋದ್ರಿಂದ ಇನ್ನೂ ಒಂದು 3 2 ಆರ್ಚ್ನ ಸ್ಟ್ಯಾಂಡಿಂಗ್ ಆರ್ಚ್ನ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇನ್ನು 2 ಆರ್ಚ್ನ ಮಾಡ್ಕೊಂಡಿದ್ದೀನಿ. ಪುಟ್ಟ ಪುಟ್ಟ ಆರ್ಚು ಸ್ಲ್ಯಾಂಟಿಂಗ್ ಆರ್ಚ್ನ ಮಾಡಿಕೊಂಡು ಸಿಂಗಲ್ ಕ್ರೋಶನ ಮಾಡಿದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೂ 1 ಟೈಮ್ ಎಕ್ಸ್ಟ್ರಾ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮಾಡಿಕೊಂಡು ಒಂದು 2ರಿಂದ 3 ಚೈನ್ಸ್ನ ಹಾಕ್ಕೊಳ್ಳಿ. 1 2 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು ಥ್ರೆಡ್ನ. ಟೈಟ್ ಮಾಡಿ ಫಿಂಗರಲ್ಲಿ ಇರುತ್ತೆ ಏನು ಥ್ರೆಡ್ ಇರುತ್ತೆ ಅದನ್ನು ಕಟ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿರೋ ಫಿಂಗರಲ್ಲಿ ಇದನ್ನು ಈ ರೀತಿ ನೀಡಲ್ನ ಈ ರೀತಿ ಹೊರಗಡೆ ತಗೊಂಡು ಈ ರೀತಿ ಟೈಟ್ ಮಾಡಿಕೊಂಡ್ರೆ ನಮಗೆ ಹೊರಗಡೆ ಬರಲ್ಲ, ಥ್ರೆಡ್ಡು ಲಾಕ್ ಆಗಿರುತ್ತೆ. ಇದನ್ನು ಬ್ಯಾಕ್ ಸೈಡ್ಗೆ ಈ ರೀತಿ ನೀವು ಫಿಕ್ಸ್ ಮಾಡ್ಕೋಬೇಕು. ಬಟ್ಟೆಗೆ ಫಿಕ್ಸ್ ಮಾಡ್ಕೋಬೇಡಿ, ಗ್ಲೂ ಹಾಕಿ ಈ ರೀತಿ ಬ್ಯಾಕ್ ಸೈಡ್ಗೆ ಫಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಡಿಸೈನ್ ಅನ್ನೋದು ಈ ರೀತಿಯಾಗಿ ನೀಟಾಗಿ ಫಾರ್ಮ್ ಆಗುತ್ತೆ. ನೋಡಿ, ಎಷ್ಟು ಕ್ಯೂಟಾಗಿದೆ ಅಲ್ವಾ ಡಿಸೈನು. ಈ ಡಿಸೈನ್ಗೆ ಫ್ರೆಂಡ್ಸ್ ನಾವು 350ಯಿಂದ 400ವರೆಗೂ ಚಾರ್ಜ್ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಅಷ್ಟು ಇಷ್ಟು ಅಂತೇನೆ ಹೇಳೋಕ್ಕಾಗಲ್ಲ. ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಡಿಸೈನ್ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಹೊಸ್ದಾಗಿ ಟ್ರೈ ಮಾಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you for watching friends. Thank you.